ರಾಜ್ಯದಲ್ಲಿ ಮತ್ತೆ ಕೋವಿಡ್ ಮುಂಜಾಗೃತಿಗಾಗಿ ಮಾಸ್ಕ್ ಧರಿಸಿ ಎಂದ ಸಚಿವ ತಿಮ್ಮಾಪುರ್. ಗುಳೇದಗುಡ್ಡ ನಗರದ ಪ್ರವಾಸಿ ಮಂದಿರದಲ್ಲಿ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಆರ್ಬಿ ತಿಮ್ಮಾಪುರ್ ಕೋವಿಡ್ ಬಗ್ಗೆ ಮಾಧ್ಯಮದವರೊಂದಿಗೆ ಮಾತನಾಡಿ, ಪ್ರತಿಯೊಬ್ಬ ನಾಗರಿಕರು ಮುಂಜಾಗ್ರತೆಗಾಗಿ ಎಲ್ಲರೂ ಮಾಸ್ಕ್ ಧರಿಸಿ, ಸುರಕ್ಷಿತ ಆರೋಗ್ಯದ ಕುರಿತು ಎಲ್ಲರೂ ಮಾಸ್ಕ್ ಅನ್ನು ಕಡ್ಡಾಯವಾಗಿ ಧರಿಸುವಂತೆ ವಿನಂತಿಸಿದರು. ಈ ಸಮಯದಲ್ಲಿ ಗುಳೇದಗುಡ್ಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಂಜೀವ ಬರಗುಂಡಿ, ಗೋಪಾಲ್ ಭಟ್ಟಡ, ವೀರೇಶ್ ಚಿಂದಿ, ಶಿವಾನಂದ ಉದುಪುಡಿ, ರಾಜು ಬಾಗ್ವಾನ್, ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. Akhtar Hussain Afghan, J K News Kannada, Guledgudda. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಅಧಿಕಾರಿಗಳು ಅತಿಶಯತ ಕಾರ್ಯಪ್ರವೃತ್ತರಾಗಿದ್ದಾರೆ ದೇಶ ಜಿಲ್ಲೆಯಲ್ಲಿ. ಇನ್ನು ಕರೋನಾ ಗಂಭೀರತೆ ಬಗ್ಗೆ ಇವತ್ತು ಮೀಟಿಂಗ್ ಆಗಿ ಕೆಲವು ಮಾರ್ಗಸೂಚಿಗಳನ್ನ ಹೇಳ್ತಾ ಇದ್ದಾರೆ ಅಂತ ಕೇಳಿದ್ದೀನಿ. ಇನ್ನು ಮಾರ್ಗಸೂಚಿಗಳ ಬಗ್ಗೆ ನನಗಿನ್ನೂ ಗಮನಿಸಿಲ್ಲ, ನಾನು ನೋಡಿಲ್ಲ. ಸರ್ಕಾರ ಏನಾದರೂ ಮಾರ್ಗಸೂಚಿಗಳನ್ನ ಕಳಿಸಿದರೆ ಅದನ್ನು ತೀವ್ರವಾಗಿ ಆಚರಣೆ ತರೋದಕ್ಕಿಂತ ಅದನ್ನು ಜಾರಿಗೆ ತರ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಇನ್ನು ಯತ್ನಾಳ್ ಅವ್ರ ಮಾತಿಗೆ ನಾವು ಬೆಲೆ ಕೊಡುವಂಥ ಅವಶ್ಯಕತೆ ಇಲ್ಲ. ಪಾಪ ಅವ್ರ ಅಧ್ಯಕ್ಷ ಆಗಬೇಕಂದ್ರೂ ಅದನ್ನು ಮಾಡಲಿಲ್ಲ ಬಿ ಜೆ ಪಿ. ವಿರೋಧ ಪಕ್ಷ ನಾಯಕ ಆಗಬೇಕಾಗೆಂದು ಅಂದಿದ್ರು, ಅದು ಆಗಲಿಲ್ಲ. ಹತಾಶೆ ಭಾವನೆಯಿಂದ ತಮ್ಮ ಪಕ್ಷದ ನಾಯಕರನ್ನ ಬಗ್ಗೆ ಕೆಲವು ವಿಚಾರಗಳನ್ನ ಹೇಳಬೇಕಾದದನ್ನು ಬಿಟ್ಟು ಕಾಂಗ್ರೆಸ್ಸದ ವಿಚಾರ ಬಗ್ಗೆ ಮಾತಾಡ್ತಾರೆ. ನಾವು ಎ ಐ ಸಿ ಸಿ ಅಧ್ಯಕ್ಷನ ಒಬ್ಬ ದಲಿತನ ಇಡೀ ದೇಶಕ್ಕೆ ಆ ಪಕ್ಷದ ಅಧ್ಯಕ್ಷನಾಗಿ ಮಾಡಿದ್ವಿ. ಅದರಲ್ಲಿ ಸಮರ್ಥ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು. ನಮ್ಮ ಪಕ್ಷದ ಆಗುಹೋಗುಗಳ ಬಗ್ಗೆ ಯತ್ನಾಳ್ ಅವ್ರಿಗೆ ಪಾಪ ಗೊತ್ತಿಲ್ಲ. ಮನುವಾದಿ ಪಕ್ಷದಲ್ಲಿರ್ತಕ್ಕಂಥ ಯತ್ನಾಳ್ ಸಾಹೇಬ್ರಿಗೆ ಇದು ಅರ್ಥನೂ ಆಗೋದಿಲ್ಲ. ನಮ್ಮ ಪಕ್ಷ ಬಹಳ ಆಳವಾದ ಪಕ್ಷ ಇದು. ಸರ್ವ ಜನಾಂಗದ ಶಾಂತಿಯ ತೋಟ ಇರಲಿ ಅಂತಕ್ಕಂಥ ಭಾವನೆ, ಅದ್ರ ಜೊತೆಗೆ ಅನುಷ್ಠಾನ ತಂದಂಥ ಪಕ್ಷ ನಮ್ಮದು. ಅವರು ಯತ್ನಾಳ್ ಸಾಹೇಬ್ ಇರ್ತಕ್ಕಂಥ ಪಕ್ಷ ಯಾವುದಂದರೆ ಧರ್ಮ ಧರ್ಮದಲ್ಲಿ ಜಾತಿ ಜಾತಿಗಳಲ್ಲಿ ವಿಷಮ ಬೀಜವನ್ನು ಬಿತ್ತಿ ಪಕ್ಷ ಕಟ್ಟಿಸ್ಕೊಂಡು ಬಂದವರು. ಆದ್ದರಿಂದ ದೇಶದಲ್ಲಿ ವಿಷಬೀಜ ಬಿತ್ತಿ ಅಧಿಕಾರಕ್ಕೆ ಬಂದಂಥ ಬಿ ಜೆ ಪಿಯವರಿಗೆ, ಜಾತಿಯ ಬೀಜವನ್ನು ಬಿತ್ತಿ ಬಂದಂಥ ಬಿ ಜೆ ಪಿಯವರಿಗೆ, ಧರ್ಮದ ವಿಷಯದಲ್ಲಿ ಗುಂಪುಗಾರಿಕೆ ಹಾಗೂ ವೈಷಮ್ಯವನ್ನು ಬೆಳೆಸಿ ಅಧಿಕಾರಕ್ಕೆ ಬಂದಂಥ ಬಿ ಜೆ ಪಿ ಪಕ್ಷದಲ್ಲಿ ತತ್ವ, ಸಿದ್ಧಾಂತ ಇವ್ಯಾವಕ್ಕೂ ಅಲ್ಲಿ ಬೆಲೆ ಇಲ್ಲ. ಮನುವಾದಿಗಳ ಪಕ್ಷದಲ್ಲಿರ್ತಕ್ಕಂಥ ಯತ್ನಾಳ್ ಸಾಹೇಬ್ರೆ, ನಿಮ್ಗೆ ಅರ್ಥ ಆಗಿತ್ತಂದರೆ ಆ ಪಕ್ಷದಲ್ಲಿ ನೀವು ಇರಬಾರ್ದಾಗಿತ್ತು, ಅದಿರಿ. ಇನ್ನಾದರೂ ನಿಮಗೆ ಏನಾದರೂ ಅವಕಾಶ ಸಿಕ್ಕರೆ ಅಲ್ಲಿ ನಡಿ ನಡೀತಕ್ಕಂಥ ಮನುವಾದ, ಬಸವ ತತ್ವದ ಬಗ್ಗೆ ಮಾತನಾಡ್ತಕ್ಕಂಥವ್ರು ನೀವು. ಬಸವ ತತ್ವದ ಒಂದು ಅಂಶವೂ ಇರಲಾರ್ದಂಥ ಮನುವಾದಿ ಪಕ್ಷದಲ್ಲಿ ನೀವು ಆ ಮನುವಾದಿ ಪಕ್ಷದಲ್ಲಿ ನಿಂತ್ಕೊಂಡು ಬಸವ ತತ್ವದ ಬಗ್ಗೆ ಮಾತಾಡ್ತಕ್ಕಂಥದ್ದಾಗಲಿ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕತೆ ನಿಮಗಿಲ್ಲ. ಆ ಪಕ್ಷ ಬಿಟ್ಟು ಬಂದರೆ ಮಾತ್ರ ನಿಮ್ಗೆ ಆ ನೈತಿಕತೆ ಬರುತ್ತೆ. ಆದ್ದರಿಂದ ಆ ಪಕ್ಷದ ಸಿದ್ಧಾಂತಗಳನ್ನ ತಿಳ್ಕೊಂಡಿದ್ರೆ, ಅಲ್ಲಿ ನೀವು ಇರ್ತಿದ್ರೆ, ಮಾತಿಗೂ ಕೃತಿಗೂ ನಿಮಗೆ ಬೆಲೆ ಇಲ್ಲದ ರೀತಿಯಲ್ಲಿ ನೀವು ಅದಿರಿ ಅಂತಕ್ಕಂಥ ಭಾವನೆ ನಂದು.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two.